ಎಲ್ರಿಗೂ ನಮಸ್ಕಾರ. Skyworld Studioಗೆ ಎಲ್ರಿಗೂ ಸ್ವಾಗತ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank. ಇವತ್ತಿನ ಒಂದು ಟಾಪಿಕ್ ಏನು ಅಂತ ಅಂದರೆ Misunderstanding communication. ಅಂದರೆ ಇವತ್ತಿನ ಕಾಲದಲ್ಲಿ ಜನ ಜಾಸ್ತಿ ಪ್ರೀತಿ ಮಾಡೋರಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಒಂದು ಸಂಬಂಧದಲ್ಲಿ ಬಿರುಕುಗಳು ಜಾಸ್ತಿ ಬರ್ತಾ ಇದ್ದಾವೆ. ಯಾವ ಥರ ಅಂದರೆ ಕಮ್ಯುನಿಕೇಷನ್ ಇರಲ್ಲ, ಒಬ್ಬೊಬ್ಬರಲ್ಲಿ Misunderstanding ಇರುತ್ತೆ, ಅವರ ಪ್ರೀತಿನೂ ವ್ಯಕ್ತಪಡಿಸ್ಕೊಳ್ಳಲ್ಲ. ನಂತರದಲ್ಲಿ ಅವರು ಏನು ಈಗ ಒಂದು ಗಂಡ ಹೆಂಡತಿ ಅಂತ ಅಂದಮೇಲೆ ಗಂಡ ಹೆಂಡತಿ ಹತ್ರ ಏನು ಹೇಳ್ಕೊತಾ ಇರಲ್ಲ, ತನ್ನ ಪ್ರೀತಿ ಬಗ್ಗೆ ಆಗಲಿ ಪ್ರತಿಯೊಂದರಲ್ಲೂ ಹೆಂಡತಿ ಸಫರ್ ಪಡ್ತಾ ಇರ್ತಾಳೆ. ಇವರು ನನ್ನ ಗಂಡ ನನ್ನ ಹತ್ರನೇ ಏನು ಹೇಳ್ಕೊಂಡಿದ್ರೆ ನಾನು ಹೇಗೆ ಜೀವನ ಮಾಡೋದು? ಇವಾಗ 99% ಈ ಒಂದು ಜನ್ರೇಷನಲ್ಲಿ ಬರ್ತಾ ಇರೋಂಥ ಸಮಸ್ಯೆ ಯಾವುದು ಅಂದರೆ Misunderstanding communication. ನೋಡಿ, ಇವೆಲ್ಲನೂ ಯೂನಿವರ್ಸಲಿಂದ ಖಂಡಿತ ಸಾಧ್ಯ ಆಗುತ್ತೆ. ನಿಮ್ಗೇನೇ ಸಮಸ್ಯೆ ಇರಲಿ ಯೂನಿವರ್ಸಲ್ಲಿ ಅಫರ್ಮೇಷನ್ ಮಾಡಿ, ಸಕ್ಸಸ್ ಖಂಡಿತ 100 ಅಲ್ಲ 200% ಆಗುತ್ತೆ. ಯಾರನ್ನ ಆಗಿರ್ಬೋದು, ಅವಳಾಗಿರ್ಬೋದು, ಅವನಾಗಿರ್ಬೋದು, ಅವರಿಬ್ಬರು ನಿಮ್ಮ ಹತ್ರ ಬಂದು ಚೆನ್ನಾಗಿ ಮಾತಾಡೋ ಹಾಗೆ, Misunderstanding communication ಮಾಡೋ ಹಾಗೆ ಆಗುತ್ತೆ ಈ ಒಂದು ಅಫರ್ಮೇಷನಿಂದ. ಅಫರ್ಮೇಷನ್ಗೆ ಅಷ್ಟು ಒಂದು ಪವರ್ ಇದೆ. ನಾನು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಪ್ರತಿದಿನವೂ ಅಫರ್ಮೇಷನ್ನ ಬರೀರಿ. ನಿಮ್ಗೇನು ಸಮಸ್ಯೆ ಇದೆ ಅದಾಗಿದೆ ಅಂತ ರೀತಿಯಲ್ಲಿ ಬರೆದ್ರೆ ಖಂಡಿತನೂ ಆ ಒಂದು ಅಫರ್ಮೇಷನು ಮ್ಯಾನಿಫೆಸ್ಟೇಷನ್ ಆಗೇ ಆಗುತ್ತೆ. ನೀವು ಎಲ್ಲೋ ಹೊರಗಡೆ ಸುತ್ತೀರಾ, ಹೊರಗಡೆ ಹೋಗ್ತೀರಾ, ನನಗೆ ಟೈಮ್ ಇಲ್ಲ ಅಂತೀರಾ, ಅಟ್ಲೀಸ್ಟು ಹಾಫ್ ಆ್ಯನ್ ಅವರು ನೀವು ಟೈಮ್ ಕೊಡಿ ನಿಮ್ಮ ಜೀವನಕ್ಕೆ. ಮಾರ್ನಿಂಗ್ ಆದರೂ ಕೊಡಿ, ಇಲ್ಲ ಈವ್ನಿಂಗ್ ಆದರೂ ಕೊಡಿ, ಒಂದು ಹಾಫ್ ಆ್ಯನ್ ಅವರು ನಿಮ್ಮ ಫ್ಯೂಚರ್ಗೋಸ್ಕರ, ನಿಮ್ಮ ಒಂದು ಅಫರ್ಮೇಷನ್ಗೋಸ್ಕರ. ನಿಮ್ಮಲ್ಲಿ ಎಂಥದೇ ಸಮಸ್ಯೆ ಇರಲಿ, ಆ ಸಮಸ್ಯೆನ ನಿವಾರಣೆ ಮಾಡ್ಕೊಳೋದು ಒಂದು ಅಫರ್ಮೇಷನಿಂದ ಸಮಸ್ಯೆನ ಖಂಡಿತ ನಿವಾರಣೆ ಮಾಡ್ಕೊಬೋದು. ನಾನು ಇವತ್ತು ನಿಮಗೆ Misunderstanding communication ಬಗ್ಗೆ ಒಂದು ಅಫರ್ಮೇಷನ್ನ ಹೇಳ್ತೀನಿ. ಆ ಒಂದು ಅಫರ್ಮೇಷನ್ನ ನೀವು ಬೆಳಗ್ಗೆ ಎದ್ದು ಬೆಳಗ್ಗೆ 3 ಸಲ ಹೇಳೋ ಅಂಥದ್ದು, ಎದ್ದಿದ್ದ ತಕ್ಷಣವೇ ಹೇಳೋ ಅಂಥದ್ದು. ರಾತ್ರಿ ಮಲಗಬೇಕಾದ್ರೆ ಅದನ್ನು 3 ಸರಿ ಮತ್ತೆ ಹೇಳೋ ಅಂಥದ್ದು. ಅದನ್ನು ನಾನು ಹೀಗೆ ಹೇಳ್ತೀನಿ, ಹೇಳ್ಬಿಟ್ಟು ನಂತರ ಅದು ಯಾವ ಥರ ಬರೀಬೇಕು ಅನ್ನೋದು ಕೂಡ ನಾನು ಹೇಳ್ಕೊಡ್ತೀನಿ ನಿಮಗೆ. ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ.
ಈ ಒಂದು ಅಫರ್ಮೇಷನ್ನ ಅದನ್ನು ನೀನು ಪ್ರತಿದಿನ ಬೆಳಗ್ಗೆ 3 ಸಲ, ರಾತ್ರಿ 3 ಸಲ, ಅಂದರೆ ರೈಟಿಂಗು ಮಾಡ್ಬೋದು, ಚಾಟಿಂಗು ಮಾಡ್ಬೋದು, ಆ ಥರ ಇರುತ್ತೆ. ಏನು ಅದು ಅಫರ್ಮೇಷನ್ನು ಅಂತ ಅಂದರೆ, ಯೂನಿವರ್ಸ್ ಅಂತ ಬರೀರಿ. ಬರೆದ್ಬಿಟ್ಟು ಅವಳು ಅವನು ಯಾವುದು ನಿಮಗೆ ಹೆಸರು ಬೇಕೋ ಅವ್ರ ಹೆಸರನ್ನ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಯೂನಿವರ್ಸ್ ಅಂತ ಹೇಳಿ ಅವರ ಹೆಸರನ್ನ ಮೆನ್ಷನ್ ಮಾಡಿ. ಮೆನ್ಷನ್ ಮಾಡಿದ ನಂತರ ನನ್ನ ಹತ್ತಿರ ನೇರವಾಗಿ ಬಂದು ನನ್ನೊಡನೆ ಸತ್ಯ, ಪ್ರೀತಿ ಮತ್ತು ಗೌರವದಿಂದ ಓಪನ್ ಕಮ್ಯುನಿಕೇಷನ್ ಮಾಡಲಿ. ನಮ್ಮಿಬ್ಬರ ನಡುವಿನ Misunderstanding ದೂರವಾಗಲಿ. ನಾವು ಪರಸ್ಪರ ಸ್ಪಷ್ಟವಾಗಿ ಪ್ರೀತಿಯಿಂದ ಸಂಪರ್ಕ ಸಾಧಿಸುತ್ತಿದ್ದೇವೆ. Thank you universe ಅಂತ ಹೇಳಿ ಇದನ್ನು ಪ್ರತಿದಿನ ಬೆಳಗ್ಗೆ 3 ಸಾರಿ, ಸಂಜೆ 3 ಸಾರಿ ಹೇಳಿ. ನಂತರದಲ್ಲಿ ನೀವು ಒಂದು 5 ನಿಮಿಷ ಧ್ಯಾನದಲ್ಲಿ ಕೂತ್ಕೊಳ್ಳಿ. ಧ್ಯಾನದಲ್ಲಿ ಕೂತ್ಕೊಂಡು ಅವರು ನಿಮ್ಮ ಹತ್ರ ಪ್ರೀತಿಯಿಂದ ಮಾತಾಡ್ತಾ ಇರೋ ಹಾಗೆ ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ಜೊತೆ ಪ್ರೀತಿಯಿಂದ ನಿಮಗೆ ಅವರು ಏನೇನು ಹೇಳಬೇಕು ಅಂತಾರೋ ಅದೆಲ್ಲ ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ ಅಂತ ಒಂದು ಕಲ್ಪನೆಯನ್ನು ಮಾಡ್ಕೊಳ್ಳಿ. ಅವರು ಬಂದು ನಿಮ್ಮ ಹತ್ರ ಸಾರಿ ಕೇಳಿ ನಿಮ್ಮನ್ನು ತುಂಬಾ ಇಷ್ಟಪಡ್ತಿದ್ದಾರೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಇಷ್ಟು ಮಾಡೋಕ್ಕಾಗಲ್ವಾ? ಖಂಡಿತ ಮಾಡ್ಬೋದು. ಇದರಿಂದ ನಮಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, 100%. ಈ ಒಂದು ಏನು ನಾನು ಹೇಳಿದ ಅಫರ್ಮೇಷನ್ನ ಪ್ರತಿದಿನ ಬರಿತಾ ಹೋಗಿ, ಪ್ರತಿದಿನ ಚಾಟ್ ಮಾಡ್ತಾ ಹೋಗಿ, ನಿಮಗೆ ಬೇಗ ಈ ಒಂದು ರಿಸಲ್ಟ್ ಸಿಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಅಫರ್ಮೇಷನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. Thank you.